ಶಿರಾ ತಾಲೂಕಿನ ಹಂದಿಕುಂಟೆ ಗ್ರಾಮ ಪಂಚಾಯಿತಿಯ ಅಗ್ರಹಾರದಲ್ಲಿ ಬಲಿಜ ಜನಾಂಗದ ಕುಲತಿಲಕ ಶ್ರೀ ಕೃಷ್ಣದೇವರಾಯ ಅವರ ಪುತ್ಥಳಿಯನ್ನ ಸ್ಥಾಪಿಸಲು ಪಂಚಾಯಿತಿಯಿಂದ ಜಾಗ ನೀಡಬೇಕೆಂದು ಶ್ರೀಕೃಷ್ಣ ದೇವರಾಯ ಬಲಿಜ ಸೇವಾ ಟ್ರಸ್ಟ್ನ ಸದಸ್ಯರು ಒತ್ತಾಯಿಸಿದ್ದಾರೆ.
ಈಗ ನಾವು ಶಿರಾ ತಾಲೂಕು ಹಂದಿಕುಂಟೆ ಗ್ರಾಮ ಪಂಚಾಯತಿ ಅಗ್ರಹಾರದಲ್ಲಿದ್ದೀವಿ. ಇಲ್ಲಿ ಸುಮಾರು 75 to 80% Balija ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸೇವಾ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ, ಶ್ರೀ ಕೃಷ್ಣ ದೇವರಾಯ ಬಲಿಜ ಸೇವಾ ಟ್ರಸ್ಟ್ ಅಂತ. ಇಲ್ಲಿ ಅವರ ಆಸೆ ಏನಂದರೆ, ಇಲ್ಲಿ ಅವರ ಬಲಿಜ ಜನಾಂಗದ ಕುಲ ತಿಲಕ ಕೃಷ್ಣದೇವರಾಯಂದು ಒಂದು ಪ್ರತಿಮೆ ಈ ಜಾಗದಲ್ಲಿ ಮಾಡಬೇಕು ಅಂತ ಅವರು ಆಸೆ ಪಟ್ಟಿದ್ದಾರೆ. ಇಲ್ಲಿ ಮ್ಯಾಕ್ಸಿಮಮ್ ಅವರೇ ಇರೋದ್ರಿಂದ ಪಂಚಾಯತಿಯರು ಇವ್ರಿಗೊಂದು ಜಾಗ ಒದಗಿಸ್ಕೊಟ್ರೆ ನಾವು ಶೀಘ್ರದಲ್ಲೇ ಮಾಡ್ತೀವಿ ಅಂತಾರೆ. ಅವ್ರನ್ನ ಮಾತಾಡ್ಸೋಣ. ನಿಮ್ಮ ಹೆಸರು ಸರ್?
ರಮೇಶ್ ಅಂತ ಹೇಳ್ಬಿಟ್ಟು.
ಹೇಳಿ.
ಜೈ ಶ್ರೀ ಕೃಷ್ಣದೇವರಾಯ, ಜೈ ಬಲಿಜ. ನಾವು ಹಂದಿಕುಂಟೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ನಾವು ಕೇಳ್ಕೊಳ್ಳೋದಿಷ್ಟೇ. ಮೊನ್ನೆ ಅಷ್ಟೇ ಶ್ರೀಕೃಷ್ಣದೇವರಾಯ ಬಲಿಜ ಸೇವಾ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟನ್ನು ನಾವು ಮಾಡಿದ್ದೀವಿ, ರಿಜಿಸ್ಟರ್ ಮಾಡಿದ್ದೀವಿ. ಕಾನೂನು ಪ್ರಕಾರವಾಗಿ ಎಲ್ಲನೂ ಆಗಿದೆ. ಹಂಗಾಗಿ ಆ ಶ್ರೀಕೃಷ್ಣ ದೇವರಾಯರ ಒಂದು ಪ್ರತಿಮೆನ ನಾವು ಅನಾವರಣ ಮಾಡಬೇಕು ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಹಂಗಾಗಿ ಈಗ ನಾವೇನು ವಾಸ್ತವ ಇಲ್ಲಿ ಮಾತಾಡ್ತಾ ಇದ್ದೀವಿ, ಆ ಜಾಗವನ್ನ ನಮ್ಮ ಶ್ರೀ ಕೃಷ್ಣದೇವರಾಯ ಬಲಿಜ ಸೇವಾ ಟ್ರಸ್ಟ್ಗೆ ತಾವು ರಿಜಿಸ್ಟರ್ ಮಾಡಿಕೊಡ್ಬೇಕು, ಖಾತೆ ಮಾಡಿಕೊಡ್ಬೇಕು ಅಂತಂದು ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ತಾ ಇದ್ದೀವಿ. ಯಾಕೆ ಅಂದ್ರೆ ಈಗ ನಮ್ಮ ಜಾತಿ ಬಲಿಜ ಜಾತಿ ಸರ್ಕಾರದ ಗಮನದಲ್ಲೇ ಇಲ್ಲ, ಹಾಗಾಗೋಗ್ಬಿಟ್ಟಿದ್ದೀವಿ, ಭಾಳ ಹಿಂದುಳಿದ್ಬಿಟ್ಟಿದ್ದೀವಿ. ಆದಷ್ಟು ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಕಡೆ ಗಮನ ಕೊಟ್ಟು, ಮಾನ್ಯ ಶ್ರೀ ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ ಮಾನ್ಯ ಶ್ರೀ ಯಡಿಯೂರಪ್ಪನವರು ಸೆಕೆಂಡ್ ಎನ ಕೊಟ್ಟರು, ಅದು ಅರ್ಧಂಬರ್ಧ ಕೊಟ್ಟರು. ಬರೀ ವಿದ್ಯಾಭ್ಯಾಸಕ್ಕೆ ಅಷ್ಟೇ ಮೀಸಲಾಯಿತು. ಅತಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿ ಮತ್ತೆ ನಾವು ಕೆಲಸಕ್ಕೆ ಸೇರಬೇಕು ಅಂತ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಎಜುಕೇಶನ್ ಸೆಕೆಂಡ್ ಇಯರ್ ಕೊಟ್ಟಾಗ ಇದು ಕೆಲಸಕ್ಕೆ ಬರೋದಿಲ್ಲ. ಹಂಗಾಗಿ ನಮಗೆ ಪೂರ್ತಿ ಪೂರ್ತಿ ಸೆಕೆಂಡ್ ಇಯರ್ ಕೊಟ್ಟಾಗ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಈ ಒಂದು ಬೇಡಿಕೆನ ನಾನು ಇಡ್ತಾ ಇದ್ದೀನಿ. ದಯಮಾಡಿ ಪೂರ್ತಿ ಥರ್ಡ್ ಇಯರ್ ಬರೋ ಹಾಗೆ ಅನುಗ್ರಹಿಸಿ ತಾವು ನಮ್ಮ ಕಡೆ ಗಮನ ಕೊಡಬೇಕು. ಆದಷ್ಟು ಇದನ್ನ ಈ ವಿಷಯನ ಬೇಗನ ನೆರವೇರಿಸ್ಕೊಡ್ಬೇಕು ಅಂತಂದು ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ಜಾಗದಲ್ಲಿ ನಾವು ಆದಷ್ಟು ಬೇಗ ಒಂದು ಪ್ರತಿಮೆನ, ಶ್ರೀಕೃಷ್ಣ ದೇವರಾಯರ ಪ್ರತಿಮೆನ ನಾವು ಸ್ಥಾಪಿಸ್ಬೇಕು ಅಂತ ಇದ್ದೀವಿ. ಆದಷ್ಟು ಬಲಿಜ ಬಂಧುಗಳು ಈ ಒಂದು ಕಾರ್ಯಕ್ರಮನ ನೋಡಿ ನಮಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡಬೇಕು ಅಂತ ಹೇಳಿ ಶಿರಾ ತಾಲೂಕಿನ ಮತ್ತೆ ನಮ್ಮ ಕರ್ನಾಟಕದ ಎಲ್ಲ ಬಲಿಜ ಬಂಧುಗಳ ಹತ್ರ ನಾನು ಬೇಡ್ಕೊಳ್ಳೋದಿಷ್ಟೇ, ನಮಗೆ ಆದಷ್ಟು ಸಹಾಯ ಮಾಡಿ ಈ ಒಂದು ಕೆಲಸ ಕಾರ್ಯ ಆಗೋದಕ್ಕೆ ತಮ್ಮ ಒಂದು ಧನ ಸಹಾಯ ಆಗಿರ್ಬೋದು, ತನು ಮನ ಧನನ ಅರ್ಪಣೆ ಮಾಡಿ ನಮ್ಮ ಒಂದು ಜಾತಿ ಅತಿ ಹೆಚ್ಚಾಗಿ ಒಂದು ಬೆಳಕಿಗೆ ಬಂದು ನಾವು ಇಲ್ಲಿ ಇದೀವಿ ಅಂತ ತೋರಿಸ್ಬೇಕು. ಹಂಗಾಗಿ ಆದಷ್ಟು ಸರ್ಕಾರದ ಒಂದು ಇದರಲ್ಲಿ ಇರ್ತಕ್ಕಂಥವ್ರು ಶಾಸಕರಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ನಮ್ಮ ಒಂದು ಸಣ್ಣ ಪುಟ್ಟ ಹುಡುಗರು ನಾವೆಲ್ಲ, ನಾವೇನು ಅಲ್ಲ ಇಲ್ಲಿ ಅಂಥವ್ರು ಮಾಡ್ತಾ ಇದೀವಿ. ದಯಮಾಡಿ ದೊಡ್ಡವರು ಕೈ ಜೋಡಿಸಿ ಇದನ್ನ ನೆರವೇರಿಸ್ಕೊಡ್ಬೇಕು ಅಂತಂದೇಳಿ ನಾನು ಬೇಡ್ಕೊತಾ ಇದ್ದೀನಿ. ಜೈ ಬಲಿಜ, ಜೈ ಶ್ರೀ ಕೃಷ್ಣದೇವರಾಯ.
ಇದು ಅನಾವರಣಕ್ಕೆ ಎಷ್ಟು ಜಾಗ ಬೇಕಾಗುತ್ತೆ ನಿಮ್ಗೆ? ಪ್ರತಿಮೆ ಅನಾವರಣ?
ಪ್ರತಿಮೆ ಅನಾವರಣಕ್ಕೆ ಸುಮಾರು ಒಂದು ಬೇಕಾಗುತ್ತೆ ಸರ್, ಒಂದು 14 38 ಇದೆ ಇಲ್ಲಿ. ಇದು ಸೂಕ್ತ ಜಾಗ. ಬೇರೆ ಕಡೆ ಇಲ್ಲಿ ಅಗ್ರಹಾರದಲ್ಲಿ ಎಲ್ಲೂ ಅಂತ ಸೂಕ್ತವಾದಂಥ ಜಾಗ ಇಲ್ಲ. ದಯಮಾಡಿ ಈ ಜಾಗನೇ ನಮಗೆ ಮಾಡ್ಕೊಡ್ಬೇಕು ಅಂತಂದೇಳಿ ತಮ್ಮಲ್ಲಿ ಮನವಿ.
ಸರ್ಕಲ್ ಇದೆ.
ಸರ್ಕಲ್ ಇದೆ, ಮತ್ತೆ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ದಾರಿ. ಹಂಗಾಗಿ ಇಲ್ಲಿ ಮತ್ತೆ ಇನ್ನೊಂದು ಯಾವುದೇ ಒಂದು ಇಲ್ಲಿ ಒಂದು ಪ್ರೋಗ್ರಾಮ್ ನಡಿಬೇಕಂದ್ರೆ ಈ ಜಾಗ ಬಹಳ ಸೂಕ್ತವಾಗಿದೆ. ಹಿಂದಿನಿಂದನೂ ಅದೇನೋ ವಿಶೇಷ ಈ ಜಾಗಕ್ಕೆ. ಹಂಗಾಗಿ ನಾವು ಇಲ್ಲೇ ಮಾಡ್ಬೇಕು ಅಂತಂದೇಳಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಆದಷ್ಟು ಬೇಗ ಪಂಚಾಯತಿ ಅಧಿಕಾರಿಗಳು ಗಮನ ಕೊಟ್ಟು ನಾಳೆ ಬರ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಹೋಗಿದ್ವಿ, ಸೋಮವಾರ ದಿನ ಬಂದ್ಬಿಟ್ಟು ಅದನ್ನ ನೋಡ್ಬಿಟ್ಟು ನಾವು ಮಾಡ್ಕೊಡ್ತೀವಿ ಅಂತಾನು ಸಮೇತ ಅವರು ಹೇಳಿದ್ದಾರೆ. ಪಂಚಾಯತಿಗೆ ಹೋಗಿದ್ವಿ.